ನಮಸ್ಕಾರ, Radhas Tulunada Channelಗೆ ತಮಗೆಲ್ರಿಗೂ ಪ್ರೀತಿಯ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಬೆಳಗಿನ ಉಪಹಾರಕ್ಕಾಗಿ ಬೆಳ್ತಿಗೆ ಅಕ್ಕಿಯಿಂದ ಸ್ವಲ್ಪವೂ ಕೈಗೆ ಅಂಟಿಕೊಳ್ಳದ ರೀತಿಯಲ್ಲಿ ಸುಲಭವಾಗಿ ಪುಂಡಿ ಹೇಗೆ ಮಾಡೋದು ಅಂತ ಕೆಲವೊಂದು ಟಿಪ್ಸ್ ಜೊತೆ ನೋಡ್ಕೊಳ್ಳೋಣ. ಕೆಲವೊಬ್ರು ರುಬ್ಕೊಂಡು ಬೆಳ್ತಿಗೆ ಅಕ್ಕಿ ಪುಂಡಿ ಮಾಡಿದರೆ ಇದು ತುಂಬ ಗಟ್ಟಿಯಾಗಿ ಬಿಡ್ತದೆ ಅಂತ ಹೇಳ್ತಾರೆ, ಕೈಗೆ ಅಂಟ್ಕೊಳ್ತದೆ ಅಂತ ಹೇಳ್ತಾರೆ. ಆದರೆ ಈ ರೀತಿ ಯಾವುದೂ ಆಗದೆ ತುಂಬ ರುಚಿಯಾಗಿ ಕೆಲವೊಂದು ಟಿಪ್ಸ್ ಜೊತೆ ಇವತ್ತಿನ ವಿಡಿಯೋದಲ್ಲಿ ಈ ವಿಧಾನವನ್ನು ನೋಡ್ಕೊಳ್ಳೋಣ. ಪುಂಡಿ ಅಂದ ತಕ್ಷಣ ತುಂಬ ಜನ ಬೇರೆ ಬೇರೆ ವಿಧಾನದಲ್ಲಿ ಮಾಡ್ತಾರೆ, ಇದು ಒಂದು ವಿಧಾನ. ಇದಕ್ಕೆ ಬೇಕಾಗುವ ಸಾಮಗ್ರಿಗಳು: ರಾತ್ರಿ ಪೂರ್ತಿ ನೆನೆಸಿದ ಒಂದು ಕಪ್ ಬೆಳ್ತಿಗೆ ಅಕ್ಕಿ, ಒಂದು ಕಾಲು ಕಪ್ನಷ್ಟು ಅನ್ನ, ಅರ್ಧ ಕಪ್ ತೆಂಗಿನ ತುರಿ, ಹಾಗೆಯೇ ರುಚಿಗೆ ಬೇಕಾಗುವಷ್ಟು ಉಪ್ಪು. ಅನ್ನ ಒಂದು ಅರ್ಧ ಕಪ್ ಬೇಕಾದರೂ ತೆಗೊಳ್ಬೋದು ನೀವು. ಈಗ ನೆನೆಸಿದ ಬೆಳ್ತಿಗೆ ಅಕ್ಕಿಯನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೇನೆ. ಹಾಗೆ ಅನ್ನ ಕಾಲು ಕಪ್ ಆಗುವಷ್ಟು ತೆಗೊಂಡಿದ್ದೇನೆ. ಒಂದು ಅರ್ಧ ಕಪ್ ತೆಂಗಿನ ತುರಿ, ಇದರಲ್ಲಿ ಸ್ವಲ್ಪ ಜಾಸ್ತಿ ಕಡಿಮೆ ಮಾಡ್ಕೊಳ್ಬೋದು ತೆಂಗಿನ ತುರಿ ಕೂಡ. ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಹಾಕ್ಕೊಂಡು ಇದಕ್ಕೆ ಒಂದು ಅರ್ಧ ಕಪ್ ನೀರನ್ನು ಸೇರಿಸ್ಕೊಂಡು ಇಡ್ಲಿ ಹಿಟ್ಟು, ಇಡ್ಲಿ ರವೆ ಹೇಗೆ ಬರ್ತದೆ ಆ ಒಂದು ಹದಕ್ಕೆ ಇದನ್ನ ರುಬ್ಕೊಳ್ಬೇಕು. ನಾವು ಇಡ್ಲಿಗೆಲ್ಲ ರುಬ್ಕೊಳ್ತೀವಲ್ವ, ಅಷ್ಟು ತರಿ ಇದ್ರೆ ಸಾಕು. ಈಗ ರುಬ್ಕೊಂಡ ಹಿಟ್ಟನ್ನು ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಅದೇ ಮಿಕ್ಸಿ ಜಾರಿಗೆ ಒಂದು ಅರ್ಧ ಕಪ್ ನೀರು ಸೇರಿಸ್ಕೊಂಡು ಆ ನೀರು ನೀರನ್ನು ಕೂಡ ಹಿಟ್ಟಿಗೆ ಹಾಕ್ಕೊಂಡು ಸಣ್ಣ ಉರಿಯಲ್ಲಿ ಇದನ್ನು ಕೈ ಬಿಡದೆ ಮಗ್ಚುತ್ತಾ ಇರಬೇಕು. ನೋಡಿ, ಇಡ್ಲಿ ಹಿಟ್ಟಿನ ಹದಕ್ಕೆ ರುಬ್ಕೊಂಡಿದ್ದೇನೆ ಇದನ್ನು. ಇದು ತಳ ಹಿಡಿಲಿಕ್ಕೆ ಕೂಡ ಬಿಡಬಾರ್ದು. ಬೇಕು ಅಂದರೆ ಇದಕ್ಕೆ ಒಂಚೂರು ಎಣ್ಣೆ ಅಥವಾ ತುಪ್ಪ ಹಾಕ್ಕೊಳ್ಬೋದು. ನಾನಿಲ್ಲಿ ಏನೂ ಹಾಕ್ಕೊಂಡಿಲ್ಲ. ಇಲ್ಲಿ ನೋಡಿ, ಹಿಟ್ಟು ಈಗ ಗಟ್ಟಿ ಆಗ್ತಾ ಇದೆ. ಇದು ತಳ ಬಿಟ್ಟು ಬರಬೇಕು, ಒಂದು ರಾಶಿ ಆಗಬೇಕು, ಉಂಡೆ ಕಟ್ಟುವ ಹದಕ್ಕೆ ಬರಬೇಕು. ಈಗ ಬಂದಿದೆ. ಇಡ್ಲಿ ಪಾತ್ರೆಯಲ್ಲಿ ಸ್ವಲ್ಪ ನೀರನ್ನು ಇಟ್ಕೊಂಡು ನೀರು ಕುದಿಲಿಕ್ಕೆ ಇಟ್ಟಿದ್ದೇನೆ. ನಂತರ ಕೈಯನ್ನು ತಣ್ಣೀರಿನಲ್ಲಿ ಅತ್ಕೊಂಡು ಇದನ್ನು ಪುಂಡಿ ಶೇಪಿಗೆ ಕಟ್ಕೊಳ್ಬೇಕು. ನಿಮಗೆ ಎಷ್ಟು ದೊಡ್ಡ ಸೈಜ್ ಬೇಕು ಆ ಸೈಜ್ಗೆ ಮಾಡ್ಕೊಳ್ಳಿ. ನಾನು ನಾರ್ಮಲ್ ಆಗಿ ಪುಂಡಿನ ಸ್ವಲ್ಪ ಚಿಕ್ಕದಾಗೆ ಮಾಡ್ಕೊಳ್ತೀನಿ. ನೋಡಿ, ಈ ತರಹ ಉಂಡೆ ಕಟ್ಕೊಳ್ಬೇಕು. ನೀವು ಬೇಕಿದ್ರೆ ಉದ್ದ ಶೇಪಿಗೆ ಸ್ವಲ್ಪ ಚಪ್ಪಟೆಯಾಗಿ ಒಂದು ಮಾಡಿ ನಂತರ ಮಿಡ್ಲಲ್ಲಿ ಒಂದು ಸ್ವಲ್ಪ ಗುಂಡಿ ಥರ ಒತ್ತಿಬಿಟ್ಟು ಆ ಥರ ಕೂಡ ಮಾಡ್ಕೊಳ್ಬೋದು. ಅದು ನಿಮ್ಮ ಇಷ್ಟಕ್ಕೆ ಅನುಸಾರವಾಗಿ ಮಾಡ್ಕೊಳ್ಬೋದು. ಇಲ್ಲಿ ಈಗ ಪುಂಡಿ ಉಂಡೆ ಕಟ್ಟಿಕೊಂಡಾಗಿದೆ, ನೀರು ಕೂಡ ಬಿಸಿಯಾಗಿದೆ. ಇಡ್ಲಿ ಪಾತ್ರೆಯಲ್ಲಿ ಮಾಡಿಟ್ಟ ಪುಂಡಿಯನ್ನು ಇಟ್ಕೊಂಡು ದೊಡ್ಡ ಉರಿಯಲ್ಲಿ ಇದನ್ನ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಬೇಯಿಸ್ಕೊಂಡ್ರೆ ರುಚಿಯಾದ ಮೃದುವಾದ ಬೆಳ್ತಿಗೆ ಅಕ್ಕಿಯ ಪುಂಡಿ ರೆಡಿ ಆಗ್ತದೆ. ಬೆಳ್ತಿಗೆ ಅಕ್ಕಿಯನ್ನೇ ಉಪಯೋಗಿಸ್ಕೊಂಡು ಅಕ್ಕಿ ತರಿ ಮಾಡಿಕೊಂಡು ಕೂಡ ಮಾಡ್ಕೊಳ್ಬೋದು. ಹಾಗೆ ತುಂಬ ಬೇರೆ ಬೇರೆ ವಿಧಾನದಲ್ಲಿ ಮಾಡ್ಕೊಳ್ಬೋದು. ನಿಮಗೆ ಒಂದೊಂದಾಗಿ ಮುಂದಿನ ವಿಡಿಯೋಗಳಲ್ಲಿ ತಿಳಿಸ್ತಾ ಹೋಗ್ತೇನೆ. ಹಾಗೆ ಕುಚಲಕ್ಕಿಯಿಂದ ಕೂಡ ಅಷ್ಟೇ ಬೇರೆ ಬೇರೆ ವಿಧಾನದಲ್ಲಿ ಮಾಡ್ಕೊಳ್ಬೋದು. ಇವಾಗ ಇಪ್ಪತ್ತು ನಿಮಿಷದ ನಂತರ ನಮ್ಮ ಮೃದುವಾದ ಬೆಳ್ತಿಗೆ ಅಕ್ಕಿಯ ಪುಂಡಿ ರೆಡಿಯಾಗಿದೆ. ಈ ವಿಧಾನದಲ್ಲಿ ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ಸಾಮಾನ್ಯವಾಗಿ ರಾತ್ರಿಯ ಅನ್ನ ಉಳಿದಿದ್ರೆ ಕೂಡ ಈ ತರಹ ಉಪಯೋಗಿಸ್ಕೊಳ್ಬೋದು. ರೊಟ್ಟಿ ಮಾಡ್ಕೊಳ್ಬೋದು ಅಥವಾ ಪುಂಡಿಗೆ ನೀವು pundi ಮಾಡ್ಕೊಳ್ಳುವಾಗ, ಬೆಳ್ತಿಗೆ ಅಕ್ಕಿಯಿಂದ pundi ಮಾಡ್ಕೊಳ್ಳುವಾಗ ಅದಕ್ಕೆ ಕೂಡ ಈ ತರಹ ಅನ್ನನ ಹಾಕ್ಕೊಂಡು ಮಾಡ್ಕೊಳ್ಬೋದು. ಫ್ರೆಶ್ ಆಗಿ ಅನ್ನ ಮಾಡಿಕೊಂಡೇ ಮಾಡ್ಕೊಳ್ಬೇಕು ಅಂತಿಲ್ಲ, ರಾತ್ರಿ ಅನ್ನ ಉಳಿದಿದ್ರೆ ಕೂಡ ಈ ತರಹ ಮಾಡ್ಕೊಳ್ಬೋದು. ಬೆಳ್ತಿಗೆ ಅಕ್ಕಿ ಮತ್ತು ನಿಮಗೆ ನೆನೆಸ್ಲಿಕ್ಕೆ ಜಾಸ್ತಿ ಹೊತ್ತು ಬೇಕು ಅಂತಿಲ್ಲ, ಒಂದು ಎರಡರಿಂದ ಮೂರು ಗಂಟೆ ನೆನೆಸಿದ್ರೂ ಸಾಕು. ಬೆಳಿಗ್ಗೆ ಮಾಡೋದಿದ್ರೆ ರಾತ್ರಿ ನೆನೆ ಹಾಕಿ ಬೆಳಿಗ್ಗೆ ಈಸಿಯಾಗಿ ಮಾಡ್ಕೊಳ್ಬೋದು. ಅಥವಾ ಒಂದೆರಡು ಗಂಟೆ ನೀವು ನೆನೆಸಿದ್ರೂ ಸಾಕಾಗ್ತದೆ. ಇಮ್ಮಿಡಿಯೇಟ್ ಈ ಪುಂಡಿನ ನೀವು ಯಾವಾಗ ಬೇಕಾದರೂ ಮಾಡ್ಕೊಳ್ಬೋದು. ನೀವು ಟ್ರೈ ಮಾಡಿ. Thank you.